ನಮಸ್ತೆ. ನಮ್ಮ kannada ಚಿತ್ರರಂಗದ ಹಿರಿಯಣ್ಣ, ನಮ್ಮೆಲ್ಲ ಕಲಾವಿದರ, ಪೋಷಕ ಕಲಾವಿದರ ಅತ್ಯದ್ಭುತ ಮಾರ್ಗದರ್ಶಿ bank janardhan ಅವರು ಇವತ್ತು ಬೆಳಿಗ್ಗೆ ಎಂಟು ಎರಡೂವರೆಗೆ ವಿಕ್ರಮ್ ಹಾಸ್ಪಿಟಲ್, ಅದೇ ಮಣಿಪಾಲ್ ಹಾಸ್ಪಿಟಲಲ್ಲಿ ವಿಧಿವಶರಾಗಿದ್ದಾರೆ. ನಾನು ಕರಟಗಿಯಿಂದ ಶೂಟಿಂಗ್ ಮುಗಿಸ್ಕೊಂಡು ಬರ್ತಾ ಇರುವಾಗ ಬೆಳಿಗ್ಗೆ ಐದುವರೆಗೆ ನನಗೆ ಮೆಸೇಜ್ ಬಂತು. ಸೀದಾ ಸುಮಾರು ಜನಕ್ಕೆ ನನ್ನ ಮೆಸೇಜ್ಗಳನ್ನ ತಲುಪಿಸುವಂಥ ಒಂದು ಮೊದಲ ಕರ್ತವ್ಯವನ್ನು ಮಾಡಿದೆ. ಅವರು ಬ್ಯಾಂಕಲ್ಲಿ, ವಿಜಯ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರು. ನಂತರ ಹವ್ಯಾಸಕ್ಕೆ ನಾಟಕ ಮಾಡ್ತಾಯಿದ್ರು. ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಸುಮಾರು ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಸುಮಾರು ಸಾವಿರಾರು ವೃತ್ತಿರಂಗಭೂಮಿ ನಾಟಕಗಳಲ್ಲಿ ಪಾತ್ರ ಮಾಡಿದ್ದಾರೆ. ಜೊತೆಗೆ ಕಂಪ್ನಿನೂ ಕೂಡ ಕಟ್ಟಿ ಕಂಪ್ನಿನೂ ಕೂಡ ನಡೆಸಿದ್ರು. ಸ್ವಲ್ಪ ದಿನ ಲಾಸ್ ಆದರು. ನಂತರ ಚುನಾವಣೆಗೆ ನಿಂತ್ಕೋಬೇಕು ಅಂತ ಓಡಾಡಿದರು, ಅದು ಆಯಿತು. ನಂತರ ಪೋಷಕ ಕಲಾವಿದರ ಸಂಘ ಅಂತ ಒಂದು ಸ್ಥಾಪನೆ ಮಾಡಿ ಪೋಷಕ ಕಲಾವಿದರಿಗೆ ಏನಾದರೂ ಒಂದು ಗುರುತರವಾದಂಥ ನೆರವನ್ನು ಮಾಡಬೇಕು, ಅವರಿಗೆ ಆಧಾರ ಸ್ತಂಭವಾಗಿ ನಿಂತ್ಕೋಬೇಕು ಸಂಘ ಅಂತ ಅವರು ಸ್ಥಾಪಕ ಅಧ್ಯಕ್ಷರಾಗಿ ಸಾಕಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ರು. ಅದು ಕೂಡ ಸಾಕಷ್ಟು ಬೆಳೀತು. ಸುಮಾರು ಕಲಾವಿದರುಗಳಿಗೆ ಸಹಾಯ ಆಗಿದೆ. ಜೊತೆಗೆ ಒಕ್ಕೂಟದ ಜೊತೆಗೆ ಚಲನಚಿತ್ರ ವಾ ತಂತ್ರಜ್ಞರು ಮತ್ತು ಕಾರ್ಮಿಕರ ಒಕ್ಕೂಟದ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಆರೋಗ್ಯದ ಕಾರ್ಡ್ಗಳನ್ನು ಕೂಡ ಮಾಡಿಸ್ಕೊಂಡು ಸುಮಾರು ಜನ ಕಲಾವಿದರಿಗೆ ಸಹಾಯ ಆಗಿದೆ. ನಮಗೆಲ್ರಿಗೂ ಮಾರ್ಗದರ್ಶಿಯಾಗಿದ್ದರು. ಸಾಕಷ್ಟು ಜನ ಕಲಾವಿದರುಗಳಿಗೆ ಏನಾದರೂ ಕಷ್ಟ ಬಂತು ಅಂತಂದರೆ, ಈಗ ಸಹ ಇತ್ತೀಚೆಗೆ ಓಡಾಡೋಕ್ಕಾಗ್ತಿರಲಿಲ್ಲ. ಎರಡು ವರ್ಷದಿಂದ ಅವರು ಯಾವುದೇ ನಾಟಕವನ್ನು ಮಾಡ್ತಿರ್ಲಿಲ್ಲ, ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಳ್ತಿರ್ಲಿಲ್ಲ. ಆರೋಗ್ಯ ಸ್ಥಿತಿ ಚೆನ್ನಾಗಿರಲಿಲ್ಲ, ಓಡಾಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಮೊದಲೇ ಹಾರ್ಟ್ ಸರ್ಜರಿ ಆಗಿತ್ತು ಈಗ ಒಂದು ಹತ್ತು ವರ್ಷದ ಹಿಂದೆ. ಈಗ ಮತ್ತೆ ಹಾರ್ಟ್ ಸರ್ಜರಿ ಆಗಿ ಸ್ಟಂಟ್ ಹಾಕಿದ್ರು ಮೊದಲು, ಈಗ ಮೂರು ಸ್ಟಂಟ್ಗಳನ್ನ ಹಾಕಿದ್ರು. ಮತ್ತೆ ಪದೇ ಪದೇ ಆಸ್ಪತ್ರೆ ಸೇರ್ತಾ ಇದ್ರು. ನಾನು ಸುಮಾರು ತಿಂಗಳಿಗೊಂದು ಸರ್ತಿ ನಾವೆಲ್ಲ ಕಲಾವಿದರುಗಳು ಫೋನಲ್ಲಿ ಮಾತಾಡ್ತಿದ್ವಿ. ಎರಡು ತಿಂಗಳು ಮುಂಚೆ ನಾನು ಈ ಮನೆಗೆ ಬಂದೋಗಿದ್ದೆ, ಬಂದು ಅವ್ರ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗಿದ್ದೆ. ಹಾಗಾಗಿ ಫೋನಲ್ಲಿ ಮಾತಾಡ್ತಿರು ಅಂತಂದ್ರೆ, ಯಾಕೆ ಅಂತಂದ್ರೆ ನಾವೆಲ್ಲ ಕಲಾವಿದರುಗಳು ವಯಸ್ಸಾಗ್ತಾ ಆಗ್ತಾ ಒಬ್ರನ್ನೊಬ್ರು ಮಾತಾಡ್ಸ್ಕೊತಾ ಇರಬೇಕು. ಇದು ಮನುಷ್ಯ ಧರ್ಮ. ಯಾಕೆ ಅಂತಂದರೆ ಒಬ್ರಿಗೊಬ್ರಿಗೆ ಒಂದು ಧೈರ್ಯ ಹೇಳೋವಂಥದ್ದು, ಚೈತನ್ಯ ಇದೆ, ನಿನಗೆ ಆಯಸ್ಸಿದೆ, ಆರೋಗ್ಯವಾಗಿರು ಅಂತ ಅನ್ನೋದು. ನಗ್ತಾ ನಗ್ತಾ ನಾವೆಲ್ಲರೂ ಕಲಾವಿದರುಗಳು ಮಾತಾಡ್ತಾ ಇದ್ದರೆ ಪ್ರತಿಯೊಬ್ಬರು ಆಯಸ್ಸು ಗಟ್ಟಿಯಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಲವಲವಿಕೆಯಿಂದ ಇರ್ತಾರೆ. ಆದರೆ ಒಂದು ನೂರು ಹೆಜ್ಜೆ ನಡೆದ್ರೆ ಭಾಳ ಸುಸ್ತಾಗ್ತಿತ್ತು ಅವ್ರಿಗೆ. ಮೂರು ಸ್ಟೆಂಟ್ ಇತ್ತೀಚೆಗೆ ಹಾಕಿದ್ರು. ಒಂದು ವಾರದಿಂದ ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಮನೆಗೂ ಬಂದರು. ಅವ್ರ ಮಗ ಹೇಳದಂತೆ ಪರವಾಗಿಲ್ಲ, ಚೇತರಿಸ್ಕೊಂಡ್ರು, ಪ್ರತಿ ಸರಿ ಆಸ್ಪತ್ರೆಗೆ ಹೋಗಿ ಬಂದಂಗೆ ಚೇತರಿಸ್ಕೋತಾರಲ್ಲ ಅದೇ ಥರ ಚೇತರಿಸ್ಕೊಂಡ್ರು ಅಂತಿದ್ರು. ಇದಕ್ಕಿದ್ದಂಗೆ ಉಸಿರಾಟದ ತೊಂದರೆ ಆಗಿ ಮತ್ತೆ ಆಸ್ಪತ್ರೆಗೆ ಅಡ್ಮಿ ಅಡ್ಮಿಟ್ ಆಗಿ ಅವರು ಉಳಿಸ್ಕೊಳಕ್ಕಾಗಲಿಲ್ಲ, ವಿಧಿವಶರಾಗಿದ್ದಾರೆ. ನಮಗೆ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಚಿತ್ರಗಳಲ್ಲಿ ಅದ್ಭುತವಾದಂಥ ನಟನೆಯ ಮೂಲಕ ಜನರನ್ನ ಮನರಂಜಿಸಿದ್ದಾರೆ. ಭಾಳ ಪ್ರಬುದ್ಧವಾದಂಥ ನಟ, ಹಾಸ್ಯ ನಟ ನಾವು ಕಳ್ಕೊಂಡಿದ್ವಿ. ಪರಿಪೂರ್ಣವಾದ ನಟ. ಯಾರೇನೇ ಹೇಳಲಿ, ಏನೇ ಆಗಿರಲಿ, ಆರ್ಥಿಕವಾಗಿ ಭಾಳ ದೊಡ್ಡ ಮಟ್ಟಕ್ಕೇನು ಬೆಳೀಲಿಲ್ಲ. ನಿಮ್ಗೆ ಗೊತ್ತಿದೆ ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಪೋಷಕ ಕಲಾವಿದರುಗಳಲ್ಲಿ ಸಾಕಷ್ಟು ಜನ ಯಾವುದೋ ಒಂದು ಸಣ್ಣ ಪ್ರಮಾಣದ ಮೊತ್ತವನ್ನು ತೆಗೆದುಕೊಂಡು ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ. ಅದೇ ದಾರಿನಲ್ಲಿ ಅವ್ರು ಹೋಗ್ತಾ ಇದ್ರು, ದೊಡ್ಡ ಮಟ್ಟದಲ್ಲಿ ಬೆಳೆಯೋಕ್ಕಾಗಲಿಲ್ಲ. ಅದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಎಲ್ಲ ಕಲಾವಿದರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಲವಲವಿಕೆಯಿಂದಿರಿ, ತಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಕೆಲಸ ಮಾಡಿ. ಅತಿಯಾದ ಹೊರೆಯನ್ನು ತಲೆ ಮೇಲೆ ಹಾಕ್ಕೊಂಡು ಒತ್ತಡವನ್ನು ತಂದುಕೊಂಡು ಆಸ್ಪತ್ರೆಗೆ ಸೇರ್ ಸೇರ್ ಸೇರಿ ತುಂಬ ಕಷ್ಟದ ಪರಿಸ್ಥಿತಿಗೆ ತಂದ್ಕೋಬೇಡಿ ಅಂತ ಅಂದ್ಬಿಟ್ಟು ನಾನು ಒಂದು ಕಿವಿ ಮಾತು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನನ್ನನ್ನು ಸೇರಿಸ್ಕೊಂಡು ಇತ್ತೀಚೆಗೆ ನಮಗೂ ಕೂಡ ದೂರದ ಊರುಗಳಿಗೆ, ಉತ್ತರ ಕರ್ನಾಟಕ ದೂರದ ಊರಿಗೆ ಯಾವುದೇ ಕಾರ್ಯಕ್ರಮ ಒಪ್ಕೋಬೇಡಿ ಅಂತ ಅಂತಾರೆ. ಏನು ಮಾಡೋದು, ನಾವು ದಿನ ಬೆಳಗ ದಿನ ಬೆಳಗಾದರೆ ನಮ್ಮನ್ನು ಯಾರಾದರೂ ಕರೀತಾರ ಅಂತ ಅಂದ್ಬಿಟ್ಟು ನಾವು ಎದುರು ನೋಡ್ತಾ ಇರ್ತೀವಿ. ಕೆಲಸ ಎಲ್ಲಿ ಎದುರು ನೋಡ್ತಾ ಕೆಲಸ ಬರಲಿ ಅಂತ ಅಂದ್ಬಿಟ್ಟು. ಅಕಸ್ಮಾತ್ ಕೆಲಸ ಬಂದರೆ ದೂರದ ಉತ್ತರ ಕನ್ನಡ ಐನೂರು ಕಿಲೋಮೀಟರ್ ಆಗಲಿ ನಾವು ಹೋಗ್ತೀವಿ. ಆದರೆ ನಮ್ಮ ದೇಹ ಸ್ಥಿತಿನ ನಾವು ಕೂಡ ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಬೇಕು. ಹಾಗಾಗಿ ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ, bank janardhan ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರ ಪರವಾಗಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.